ತುಂಬ ಲೇಟ್ ಆಗಿಬಿಟ್ಟಿತ್ತು. ನಿನ್ನೆ ಮೊನ್ನೆಯಿಂದ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ, ಜಾಸ್ತಿ ತೋರಿಸ್ತೀನಿ ಮನೇನ ಏನೇನು ಚೇಂಜ್ ಆಗಿದೆ ಅಂತ ಹೇಳಿದ್ದೆ ಹಿಂದಿನ ಬ್ಲಾಗಲ್ಲಿ. ನನ್ನ ನೆನಪಿಗೆ ಅಷ್ಟು ಆಗ್ತು ಅಂತ ರುಬ್ತಾ ಇದ್ದೀನಿ ಇವಾಗ, ಇನ್ನೇನು ಮಾಡೋಕ್ಕಾಗಲ್ಲ. ಚಿಕನ್ ರಸಮ್ ಆದರೂ ಅನ್ಕೋಬೋದು, ಸೂಪ್ ಬೇಕಾದರೂ ಅನ್ಕೊಬೋದು, ಏನು ಬೇಕು ಫ್ರೈ ಮಾಡ್ಕೊಳ್ಬೇಕು. ಆ ಖಾರದ ಪುಡಿನಲ್ಲಿ ಏನು ಘಾಟಿರುತ್ತೆ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೆಲ್ಲ ಇಷ್ಟೇ ಪಾಲಕ್ ಚಿಕನ್ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಏನೇನು ಚೇಂಜಸ್ ಮಾಡಿದ್ದೀನಿ ಅನ್ನೋದನ್ನ ತೋರಿಸ್ತಾ ಬರ್ತೀನಿ. ಇನ್ನೂ ಒಂದಷ್ಟು ಡೆಕೋರೇಷನ್ ಮಾಡು, ಅಲ್ಲಿ ಏನಾದರೂ ಶೋಪೀಸ್ ಬೇರೆ ಇಡೋಣ ಅಂದ್ಬಿಟ್ಟು ಫುಲ್ ಬ್ರೈಟಾಗಿ ಕಾಣಿಸೋದಕ್ಕೆ ಚೆನ್ನಾಗೈತೆ ಇದು ಒಂಥರ. ಇನ್ನು ಇಲ್ಲಿ ಯಾವುದೇ ಚೇಂಜಸ್ಸು ಕೂಡ ಮಾಡಿಲ್ಲ, ಇದಿಷ್ಟೇ ಐತೆ. ಲೈಫಲ್ಲಿ ಮರೆಯಲ್ಲ ಅದು.
ನೀನು ನಮ್ಮ ಮನೆ ಕಾಲಿಟ್ಟ ದಿನ ಅದು.
ಸಂತವ್ರ ಅಕ್ಕನ ಮಗನೂ ಕೂಡ ಬಂದಿದ್ದಾನೆ, ಅಂದರೆ ಕೆಲ್ಸಕ್ಕೆ ಸೇರ್ಕೋಬೇಕು, ಅದಕ್ಕೋಸ್ಕರ ಕೊಟ್ಟಿದ್ರು. ಇದು ಒಳ್ಳೆ ಸೇವಂತಿಗೆ ಹೂವು ಥರ ಇಲ್ಲ, ಚೆಂಡು ಥರ ಇದೆ ಒಂದೊಂದು. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 2:30, 2:30 ಅಲ್ಲ 2:45 ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಲೇಟ್ ಆಯಿತು. ಇವತ್ತು ಸಂಡೇ ನಾನು ವ್ಲಾಗ್ ಮಾಡ್ತಾ ಇರೋದು ಬಂದು, ಹಾಗಾಗಿ ಇವತ್ತು ಸ್ವಲ್ಪ ಲೇಟಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ಎದ್ದಿದ್ದು ತುಂಬ ಲೇಟ್ ಆಗಿಬಿಟ್ಟಿತ್ತು. ನಿನ್ನೆ ಮೊನ್ನೆಯಿಂದ ಜಾಸ್ತಿ ಕೆಲಸ ಇದ್ದಿದ್ದರಿಂದ ಇವತ್ತು ಸ್ವಲ್ಪ ರೆಸ್ಟ್ ಮಾಡೋಣ, ಜಾಸ್ತಿ ನಿದ್ರೆ ಮಾಡಿ ಹೇಳೋಣ ಅಂತ ಹೇಳ್ಬಿಟ್ಟು. ನೆನ್ನೆ ನಿದ್ರೆನೇ ಬರಲಿಲ್ಲ. ನಿನ್ನೆ ಹೇಳಿದ್ನಲ್ಲ ನಾನು ಶನಿವಾರ ಚೆನ್ನಾಗಿ ನಿದ್ರೆ ಮಾಡಿ ಲೇಟಾಗಿ ಹೇಳ್ತೀನಿ ಅಂತ, ಬಟ್ ನಿದ್ರೆನೇ ಬರಲ್ಲ ಕೆಲಸ ಇದ್ದಾಗ, ಎಚ್ಚರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಇವತ್ತು ಸ್ವಲ್ಪ ಎಲ್ಲ ಕೆಲಸನೂ ನಿನ್ನೆ ಮುಗಿಸ್ಕೊಂಡಿದ್ದೆ. ಹಾಗಾಗಿ ಇವಾಗ ಇವತ್ತು ಸ್ವಲ್ಪ ಲೇಟಾಗಿಯೇ ಎದ್ದೆ. ನಿನ್ನೆ ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಆದರೆ ತೀರಾ ಕೆಲಸ ಇತ್ತು. ಆ ಕೆಲಸಗಳನ್ನ ನೋಡ್ತಾ ನೋಡ್ತಾ ಅನಿಸ್ತಿತ್ತು, ಅಯ್ಯೋ ಫಸ್ಟು ಕೆಲಸ ಮುಗಿಸ್ಬಿಡೋಣ, ಆಮೇಲೆ ವ್ಲಾಗ್ನ ನೆಮ್ಮದಿಯಿಂದ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನ್ನೆ ಮ್ಯಾಟ್ಗಳು ವಾಶ್ ಮಾಡೋದಿತ್ತು. ಆಮೇಲೆ ಇನ್ನೂ ಒಂದು 2-3 ರೌಂಡು ಮನೇನ ಒರೆಸಿ ಕ್ಲೀನ್ ಮಾಡಿಕೊಂಡೆ. ಹಾಗೆಯೇ ಮತ್ತು ಟಾಯ್ಲೆಟ್ಗಳೆಲ್ಲ ಫುಲ್ಲು ಇಲ್ಲಿದ್ದೆಲ್ಲ ಅಲ್ಲಿ ಹಾಗೆ ಪ್ರಿಂಟ್ ಆಗಿಬಿಟ್ಟಿದ್ವು, ಅದನ್ನೆಲ್ಲ ಪ್ರಿಂಟೌಟ್ ಎಲ್ಲ ಅದನ್ನು ತೆಗೆದು ಬಿಡೋಣ ಅದ್ರದ್ದು, ಆಮೇಲೆ ಬೇಕಾದ್ರೆ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ನೆನ್ನೆ ವ್ಲಾಗೇ ಮಾಡಲಿಲ್ಲ. ನಾನು ತೋರಿಸ್ತೀನಿ ಮನೇನ ಏನೇನು ಚೇಂಜ್ ಆಗಿದೆ ಅಂತ ಹೇಳಿದ್ದೆ ಹಿಂದಿನ ವ್ಲಾಗಲ್ಲಿ, ಬಟ್ ಆದರೆ ವ್ಲಾಗೇ ಮಾಡಲಿಲ್ಲ ಶನಿವಾರ, ಸಾರಿ. ಇವಾಗ ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇನ್ನು ಅಲ್ಲಿ ಇಡ್ಲಿಗೆ ಮತ್ತು ದೋಸೆಗೆ ರುಬ್ಬೋದಕ್ಕೆ ಹಾಕಿದ್ದೀನಿ. ಯಾವ ರೇಂಜ್ಗೆ ಗೊತ್ತಾ, ಕೆಲಸದ ಮಧ್ಯೆ ನಮ್ಗೆ ನೆನಪು ಏನಾಗುತ್ತೆ ಅನ್ನೋದೇ ಗೊತ್ತಾಗಲ್ಲ, ಏನೇನು ಮಾಡ್ತೀವಿ ಅನ್ನೋದು ಅರ್ಥ ಆಗಲ್ಲ, ಹಂಗಾಗ್ಬಿಡುತ್ತೆ. ಏನಂದರೆ ಈ ವಾರ ಎಲ್ಲ ಸ್ವಲ್ಪ ಅಂದರೆ ಬ್ರೇಕ್ಫಾಸ್ಟಿಗೆ ಯೋಚನೆ ಮಾಡಿದ್ದೇ ಆಗೋಯ್ತಲ್ವ, ಅದಕ್ಕೆ ನೆಕ್ಸ್ಟ್ ವೀಕ್ ಆದ್ರೂ ಸ್ವಲ್ಪ ಟೆನ್ಷನ್ ಇಲ್ಲದೇ ಬ್ರೇಕ್ಫಾಸ್ಟ್ ಮಾಡೋಣ, ದೋಸೆ ಇಡ್ಲಿಗೆ ಹಾಕ್ಬಿಡೋಣ ಭಾನುವಾರ, ಸೋಮವಾರದಿಂದ ಯಾವಾಗ ಯಾವುದಾಗುತ್ತೆ ಅದನ್ನು ಮಾಡ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ನಿನ್ನೆ ನೈಟ್ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಆರಾಮಾಗಿದ್ದೆ. ನಾಳೆ ಮರ್ತೋಗ್ಬಿಟ್ರೆ ಆಮೇಲೆ ಇವಾಗಾದರೆ ನೆನಪಿದೆ, ದೋಸೆ ಇಡ್ಲಿಗೆ ಹಾಕೋದಕ್ಕೆ ಅಂತ ಬಟ್ಲಲ್ಲಿ ಹಾಕಿ ಇಟ್ಬಿಡೋಣ, ಬೆಳಗ್ಗೆ ಬೇಕಾದ್ರೆ ವಾಶ್ ಮಾಡಿ ಇಡೋಣ ಅಂತ ಅಂದ್ಕೊಂಡು ಎಲ್ಲ ಅಕ್ಕಿ ಎಲ್ಲ ಅದನ್ನು ಕೇರಿ ಕ್ಲೀನ್ ಮಾಡಿ ಬಟ್ಲಲ್ಲಿ ಹಾಕಿದೆ. ಹಾಕ್ಬಿಟ್ಟು ನೆನಪೇ ಎಲ್ಲ ಮರ್ತೋಗ್ಬಿಟ್ಟು ಹಾಗೇನೆ ಇದು ನೆನೆಯೋಕ್ಕೆ ಹಾಕ್ಬಿಟ್ಟೆ. ಇನ್ನು ನೆನೆಯೋಕ್ಕೆ ಹಾಕಿದ್ಮೇಲೆ ರುಬ್ದೇನೆ ಹೇಗಿಡೋದಕ್ಕಾಗುತ್ತೆ ಅಂಥೇಳಿ ನನ್ನ ನೆನಪಿಗೆ ಅಷ್ಟು ಆಗ್ತು ಅಂತ ರುಬ್ತಾ ಇದ್ದೀನಿ ಇವಾಗ. ಇನ್ನೇನು ಮಾಡೋಕ್ಕಾಗಲ್ಲ, ರುಬ್ಬಿಟ್ಟು ಫ್ರಿಜ್ಗೆ ಎತ್ತಿಟ್ಬಿಟ್ಟು ನೈಟ್ ಮಲಗಬೇಕಾದ್ರೆ ತೆಗೆದು ಆಚೆ ಇಟ್ಟರೆ ಮೇಂಟೈನ್ ಆಗುತ್ತೆ. ಹಾಗಾಗಿ ಸುಮ್ಮನೆ ಪರವಾಗಿಲ್ಲ, ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಮಾಡ್ಕೊಂಡಿದ್ದೀನಿ.
ಹೀಗೆ ಕೆಲಸ ಜಾಸ್ತಿ ಇದ್ದಾಗ ನಾವು ಏನು ಮಾಡ್ತೀವಿ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಇವಾಗ ರುಬ್ಬಿಡ್ತಾ ಇದ್ದೀನಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಲೇಟಾಗಿ ಇದ್ವಿ. ಬಟ್ ಆದರೆ ಸಂತು ಊರಿಗೆ ಹೋಗಿದ್ದಾರೆ. ಇಲ್ಲ, ಸಂತು ನೆನ್ನೆ ನೈಟೇ ಊರಿಗೆ ಹೋದರು. ಊರಲ್ಲಿ ಏನೋ ಫಂಕ್ಷನ್ ಇದೆ ಅಂತ ಹೇಳಿ ಅವ್ರು ಅಲ್ಲಿಗೆ ಹೋಗಿದ್ದಾರೆ. ನಮಗೆ ಚಿಕನ್ನ ತಂದು ಕೊಟ್ಟಿದ್ರು. ಅದಕ್ಕೋಸ್ಕರ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಚಿಕನ್ನೇ ಮಾಡಿಬಿಟ್ಟಿದೆ. ಏನೇ ಕನುಷಿ ಸ್ನಾನಕ್ಕೆ ಹೋಗಿದ್ದಾಳೆ, ಕೂಗಾಡ್ತಿದ್ದಾಳೆ. ಬರ್ತೀನಿ ಒಂದು ನಿಮಿಷ. ಬ್ರೇಕ್ಫಾಸ್ಟಿಗೆ ಚಿಕನ್ ರಸಮ್ ಆದರೂ ಅನ್ಕೋಬೋದು, ಸೂಪ್ ಬೇಕಾದರೂ ಅನ್ಕೊಳ್ಬೋದು, ಏನು ಬೇಕಾದರೂ ಅನ್ಕೊಳ್ಬೋದು. ಮಾಡಿಬಿಟ್ಟು ಸಾನುಗೂ ಹಾಕೊಟ್ಬಿಟ್ಟು ನಾನು ಹಾಕ್ಕೊಂಡು ಕೂತ್ಕೊಂಡು ಎಲ್ಲರೂ ಟಿವಿ ನೋಡಿಕೊಂಡು ತಿಂತಾಯಿದ್ವಿ. ಸಖತ್ತಾಗಿತ್ತು. ಮೋಡ ಮುಚ್ಚಿತ್ತು ಇವತ್ತು ವಾತಾವರಣ. ಆ ಚಿಕನ್ ಸೂಪ್ಗೂ ಅದಕ್ಕೂ ಟೇಸ್ಟ್ ಮಾತ್ರ ಸಖತ್ತಾಗಿತ್ತು. ಇನ್ನು ಬೆಳಗ್ಗೆ ಸ್ವಲ್ಪನೇ ಸ್ವಲ್ಪ ಯೂಸ್ ಮಾಡಿ ಚಿಕನ್ನ ನಾನು ಮಾಡಿದ್ದಂಥದ್ದು. ಇವಾಗ ಇನ್ನು ಸ್ವಲ್ಪ ನಾನು ಚಿಕನ್ ಇಟ್ಕೊಂಡಿದ್ದೀನಿ. ಅದನ್ನು ಪಾಲಕ್ ಯೂಸ್ ಮಾಡಿ ಚಿಕನ್ ಪಾಲಕ್ ಗ್ರೇವಿ ಮಾಡೋಣ ಅಂತ ಹೇಳಿ ಇಟ್ಟಿದ್ದೀನಿ. ಸೊ ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಮನೆಯಲ್ಲೆಲ್ಲ ಅದನ್ನು ತೋರಿಸ್ತೀನಿ ಏನೇನು ಚೇಂಜ್ ಆಗಿದೆ ಅಂತ. ಬಟ್ ಆದರೆ ಫಸ್ಟಿಗೆ ಒಂದು ರೆಸಿಪಿ ನೋಡ್ಬಿಡೋಣ. ತುಂಬ ದಿನ ಆಯ್ತಲ್ವಾ ಚೆನ್ನಾಗಿರೋ ರೆಸಿಪಿ ನೋಡಿ. ಅದಕ್ಕೆ ಫಸ್ಟಿಗೆ ನಾನು ರೆಸಿಪಿನ ಶೇರ್ ಮಾಡಿಬಿಡ್ತೀನಿ. ಆಮೇಲೆ ಮನೆ ಹೇಗೆ ಚೇಂಜ್ ಆಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಇನ್ನು ಕನುಷಿ ಸ್ನಾನಕ್ಕೆ ಹೋಗಿದ್ದಾಳೆ. ಸಾನು ಮೇಡಮ್ ಇಲ್ಲಿ ಟಿವಿ ನೋಡ್ಕೊಂಡು ಮಲಗಿದ್ದಾರೆ. ಇಬ್ಬರು ತಲೆಗೂ ಎಣ್ಣೆ ಹಚ್ಚಿದ್ದೀನಿ. ಬೆಡ್ ಸ್ಪ್ರೆಡ್ಸ್ ಹಾಕಿಲ್ಲ ಇನ್ನು. ಅದನ್ನು ಹಾಕ್ಬಿಟ್ಟು ಒಂದೇ ಸರಿ ಎಲ್ಲ ಯಾವುದನ್ನು ಕ್ಲಿಯರಾಗಿ ತೋರಿಸ್ತೀನಿ. ತಲೆಗೆ ಎಣ್ಣೆ ಹಚ್ಚಿದ್ದೀನಿ ಇಬ್ರಿಗೂ, ನೀಟಾಗಿ ಸ್ನಾನ ಮಾಡ್ಸೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವರಿಬ್ಬರು ಸ್ನಾನಕ್ಕೆ, ಕನುಷಿ ಸ್ನಾನಕ್ಕೆ ಹೋಗಿದ್ದಾಳೆ, ಸಾನು ಕೂಡ ಟಿವಿ ನೋಡ್ತಿದ್ದಾಳೆ. ಇವಾಗ ಫಸ್ಟು ರೆಸಿಪಿ ನೋಡ್ಬಿಡೋಣ, ಅದಾದಮೇಲೆ ಮನೇನ ನೋಡೋಣ. ಬನ್ನಿ ಇವಾಗ ಆ ರೆಸಿಪಿನ ಶೇರ್ ಮಾಡ್ತೀನಿ.
ಇವಾಗ ಪಾತ್ರೆಯಲ್ಲಿ ನಾನು 2 ಸ್ಪೂನಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ. ಇಲ್ಲಿ 10 ಕಾಳಷ್ಟು ಮೆಣಸು, 1 ಸ್ಪೂನಷ್ಟು ಜೀರಿಗೆ, ಹಾಗೆ 1 ಏಲಕ್ಕಿ, 2 ಪೀಸ್ ಚಕ್ಕೆ, ಹಾಗೆ 2 ಲವಂಗ, 1 ಪಲಾವ್ ಎಲೆನ ತೊಗೊಂಡಿದ್ದೀನಿ. ಇದಿಷ್ಟನ್ನು ಕಾದಿರೋ ಬಿಸಿ ಎಣ್ಣೆಯಲ್ಲಿ ಹಾಕ್ಕೊಂಡು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಫ್ರೈ ಆಗ್ತಿದ್ದಾಗೇ ಉದ್ದುದಕ್ಕೆ ಹೆಚ್ಚಿಟ್ಟಿರೋ ಅಂಥ ಒಂದು ಈರುಳ್ಳಿನ, 2 ಈರುಳ್ಳಿನ ಹಾಕ್ಕೊಂಡು ಅದನ್ನು ಕೂಡ ಕಲರ್ ಚೇಂಜ್ ಆಗೋವರೆಗೂ, ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈ ಟೈಮಲ್ಲಿ ಇವಾಗ ಇದು ಕಲರ್ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾವು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ಬೇಕಾಗುತ್ತೆ. ನಾನು ಹೋಮ್ ಮೇಡ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ರುಬ್ಬಿದ್ದೆ, ಹಾಗಾಗಿ ಅದು ಈ ಕಲರ್ ಕಾಣಿಸ್ತಾ ಇದೆ. ಇನ್ನು ಇದನ್ನು ಹಾಕಿ 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಅದರಲ್ಲಿರೋ ಹಸಿ ವಾಸನೆ ಪೂರ್ತಿ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅದೆಲ್ಲ ಫ್ರೈ ಆಗಿದ ನಂತರ ನಾವು ತೊಳೆದಿಕ್ಕಿರೋ ಅಂಥ ಚಿಕನ್ನ ಹಾಕ್ಕೊಳ್ಬೇಕು. ಚಿಕನ್ನ ಹಾಕ್ಕೊಂಡಿದ್ಮೇಲೆ ಅದನ್ನು ಕೂಡ ನೀರು, ಅದರಲ್ಲಿರೋ ನೀರೆಲ್ಲ ಬಂದು ಅದು ನೀರೆಲ್ಲ ಪೂರ್ತಿಯಾಗಿ ಹೋಗೋವರೆಗೂ ಫ್ರೈ ಮಾಡಬೇಕು. ಆದರೆ ಇದೇ ಟೈಮಲ್ಲಿ ನಾವು ರುಚಿಗೆ ಎಷ್ಟು ಬೇಕಾಗುತ್ತೆ ಚಿಕನ್ಗೆ ಅಷ್ಟು ಸಾಲ್ಟು, ಜೊತೆಗೆ ಟರ್ಮರಿಕ್ ಪೌಡರ್ ಇದೆರಡೂ ಕೂಡ ಹಾಕ್ಕೊಂಡು ಅದರಲ್ಲಿರೋ ನೀರು ಹೋಗೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅರಿಶಿನ ಮುಂಚೆ ಹಾಕೊಳ್ಳೋದ್ರಿಂದ ಚಿಕನಲ್ಲಿರೋ ಬ್ಯಾಡ್ ಸ್ಮೆಲ್ ಕಮ್ಮಿ ಆಗುತ್ತೆ. ಹಾಗಾಗಿ ಅರಿಶಿನ ಯಾವಾಗಲೂ ಚಿಕನ್ ಫ್ರೈ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ಬೆಸ್ಟ್ ಇರುತ್ತೆ. ಇನ್ನು ಅದರಲ್ಲಿರೋ ನೀರೆಲ್ಲ ಹೋಗಿದ್ದಾದಮೇಲೆ ನಾನು 2 ಚಿಕ್ಕ ಟೊಮೆಟೊಗಳನ್ನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ದೊಡ್ಡ ಟೊಮೆಟೊ ಆದರೆ ಒಂದೇ ಒಂದು ಯೂಸ್ ಮಾಡಿದ್ರು ಸಾಕಾಗುತ್ತೆ. ಇನ್ನು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಚಿಲ್ಲಿ ಪೌಡರ್, ಹಾಗೆ ಚಿಲ್ಲಿ ಪೌಡರ್ನ ಎಷ್ಟು ಯೂಸ್ ಮಾಡ್ತೀವಿ ಅಷ್ಟೇ ಧನಿಯಾ ಪೌಡರ್ನು ಕೂಡ ಹಾಕ್ಕೊಳ್ತೀನಿ. ಇನ್ನು ಅರ್ಧ ಸ್ಪೂನಷ್ಟು ಜೀರಿಗೆ ಪುಡಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಆ ಖಾರದ ಪುಡಿನಲ್ಲಿ ಏನು ಘಾಟಿರುತ್ತೆ ಅದೆಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ನೆಕ್ಸ್ಟಿಗೆ ನಾವು ಇದು ಪಾಲಕ್ ಚಿಕನ್ ಆಗಿರೋದ್ರಿಂದ ಪಾಲಕ್ ಮಿಸ್ ಮಾಡೋ ಹಾಗೆ ಇಲ್ಲ ಅಲ್ವಾ, ಅದನ್ನು ಈ ಟೈಮಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ಪಾಲಕ್ಕು ತುಂಬ ಬೇಗ ಕುಕ್ ಆಗುತ್ತೆ, ಅದಕ್ಕೋಸ್ಕರ ಇದನ್ನು ಸ್ವಲ್ಪ ಲೇಟಾಗೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇವಾಗ ಈ ಪಾಲಕ್ ಸೊಪ್ಪನ್ನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋ ಅಂಥದ್ದು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದೆಲ್ಲ ಈಗ ಕಾಣಿಸ್ತಿದೆ ಅಲ್ವಾ, ನೆಕ್ಸ್ಟಿಗೆ ನಾವು ಪಾಲಕ್ ಎಲ್ಲೋಯ್ತು ಅಂತ ಹುಡ್ಕೋ ರೀತಿ ಕಾಣಿಸ್ತಾ ಇರುತ್ತೆ. ಪಾಲಕ್ಕೆಲ್ಲ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ ಆದಷ್ಟು ಬೇಗ. ಇನ್ನು ಅದೆಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಸ್ವಲ್ಪ ನೀರನ್ನ ಹಾಕ್ಕೊಂಡು ಒಂದು ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಮಿನಿಮಮ್ 10ರಿಂದ 15 ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಕುಕ್ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ನೆಕ್ಸ್ಟಿಗೆ ನೋಡಿ 15 ನಿಮಿಷ ಆಗಿದೆ, ಅದು ಈ ರೀತಿ ಕಾಣಿಸ್ತಾ ಇದೆ. ಈ ಟೈಮಲ್ಲಿ ಒನ್ ಟೈಮ್ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ನಾವು ಕಸೂರಿ ಮೇಥಿ ಅದನ್ನು ಪೌಡರ್ ಮಾಡಿಕೊಂಡು ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಏನು ಬೇಡ, ಅವಶ್ಯಕತೆ ಇಲ್ಲ, ಇಷ್ಟೇ ಪಾಲಕ್ ಚಿಕನ್ ರೆಡಿ ಆಗುತ್ತೆ. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿ, ಪೂರಿ ಎಲ್ಲದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಇವಾಗ ಲಾಸ್ಟಿಗೆ ನೋಡಿ ಇದು ಕಸೂರಿ ಮೇಥಿನ ಪೌಡರ್ ಮಾಡ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮುಗ್ದೇ ಹೋಯ್ತಪ್ಪ ಪಾಲಕ್ ಚಿಕನ್. ನೀವು ಕೂಡ ಮಿಸ್ ಮಾಡ್ದೇ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಕೂಡ ಮರಿಬೇಡಿ.
ಸಣ್ಣ ಟೇಸ್ಟ್ ನೋಡಿ ಹೇಳು. ಕನುಷಿ ಬಾಯ್ಲಿ ಒಂದು ಸೆಕೆಂಡ್. ಚೆನ್ನಾಗೈತಾ?
It is good. It's like palak dal, but it's non-veg.
Palak dal ಥರ ಟೇಸ್ಟ್ ಆಯ್ತಾ? ಟೇಸ್ಟ್ ನೋಡು ನೀನು.
Like, but it's non-veg.
ನೀನು ತಿನ್ನಲೇಬೇಡ, ಸಪ್ಪೆ ಸರ್ನೇ ತಿನ್ಕೊಂಡಿರು.
ಅದಕ್ಕೆ ತಿಂತ ನೋಡಿ.
ಮ್ಯೂಸ್ಲಿ ಬೇಕಂತೆ, ಮೂಸ್ಲಿ ಮೂಸ್ಲಿ ತಿಂತಾವಳು ಕನುಸಿ, ಮೂಸ್ಲಿ ಬೇಕು ಅಂದ್ಬಿಟ್ಟು. ನಮ್ಮ ಕನುಷಿಗೆ ಮ್ಯೂಸ್ಲಿ ಕೈಲೇ ಐತಲ್ವ, ಅದಕ್ಕೆ ಯಾವುದು ಬೇಡ, ಅದಕ್ಕೋಸ್ಕರ ಹೋದ್ಲು. ಸರಿ, ಇವಾಗ ನಾನು ಸಣ್ಣ ಹಾಕೊಂಡು ತಿಂತೀವಿ. ಟೇಸ್ಟ್ ಚೆನ್ನಾಗಿರುತ್ತೆ ನಿಜ. ಹೆಂಗೈತವ?
Spray. Paratha ಇರ್ಬೇಕಾಯ್ತು.
ಚೆನ್ನಾಗೈತೆ ಟೇಸ್ಟು. ನೈಟ್ಗೆ ಪರೋಟ ಮಾಡಲ್ಲ, ಚಪಾತಿ ಮಾಡ್ತೀನಿ. ಓಕೆ, ಟ್ರೈ ಮಾಡಿ ನೋಡಿ. ಇವಾಗ ನಾನು ಊಟ ಮುಗಿಸ್ತೀನಿ. ಶೆಕೆ ಶುರು ಆಗ್ಬಿಟ್ಟೈತೆ, ಮಾಡಿ ಮುಗಿಸೋದ್ರೊಳಗೆ ಕೆಲಸನ. ಮೋಡ ಇದೆ ಫುಲ್ಲು, ಆದರೂ ಶೆಕೆ ಅನಿಸ್ತಿದೆ. ಮಳೆ ಇವತ್ತು ಸರಿಯಾಗಿ ಬರುತ್ತೆ ಅಂತ ಅನಿಸ್ತಿದೆ. ಓಕೆ, ನೀವು ಕೂಡ ಟ್ರೈ ಮಾಡಿ ನೋಡಿ. ಇವಾಗ ಮನೆಯಲ್ಲಿ ಏನೇನು ಚೇಂಜಸ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಬರ್ತೀನಿ. ಇನ್ನೂ ಒಂದಷ್ಟು ಡೆಕೋರೇಷನ್ ಮಾಡಬೇಕಿತ್ತು, ಬಟ್ ಆದರೆ ಅದು ಯಾವುದೂ ಮಾಡಿಲ್ಲ. ಬಟ್ ಇವಾಗ ಏನು ಮಾಡಿಸಿದ್ದೀನಿ ಅದನ್ನು ತೋರಿಸ್ತೀನಿ. ಫಸ್ಟಿಗೆ ಇಲ್ಲಿ ಎಂಟ್ರೆನ್ಸಲ್ಲಿ ಇದು ಬೇರೆನೇ ಒಂದಿತ್ತು, ಅಂದರೆ ಏನು ಈ ನವಿಲ್ ಡಿಸೈನ್ ಏನೋ ಇತ್ತು ಹ್ಯಾಂಗರು. ಬಟ್ ನಂಗೆ ಇಲ್ಲಿ ಇಡೋದಕ್ಕೆ ಏನಾದರೂ ಚೆನ್ನಾಗಿದೆ ಅಂತ ಅನಿಸ್ತು, ಅದಕ್ಕೋಸ್ಕರ ಇದನ್ನ ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಪ್ರೈಸ್ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಇದು ಒಂದು ಚೇಂಜ್ ಮಾಡಿದ್ದೀನಿ. ಮತ್ತು ಮೇನ್ ಚೇಂಜಸ್ ಅಂದರೆ ಇದು ನನಗೆ ಪೇಂಟು ಇದು ಬೇರೆ ಕಲರ್ ಇತ್ತು, ಫುಲ್ಲು ಲೈಟ್ ಕಲರ್ ಇತ್ತು. ಬಟ್ ಆದರೆ ಇವಾಗ ಸ್ವಲ್ಪ ಡಾರ್ಕ್ ಕಲರ್ ಮಾಡಿಸಿದ್ದೀನಿ. ನಂಗೆ ಇಷ್ಟ ಆಯಿತು ಒಂಥರ ಈ ಮ್ಯಾಂಗೋ ಪಲ್ಪ್ ಬರುತ್ತಲ್ಲ ಆ ಥರ ಇದೆ, ಚೆನ್ನಾಗೈತೆ ಇದು ಒಂಥರ. ಇನ್ನು ಇಲ್ಲಿ ದೇವ್ರ ಮನೆ ಹತ್ರ ಒಂದು ಇದನ್ನು ಹಾಕ್ಸಿದ್ದೀನಿ. ಅದು ಕೂಡ ಮೀಶೋದಲ್ಲಿ ತರಿಸಿದ್ದು. ಇದು 3 ಬರುತ್ತೆ, ಬಟ್ ಆದರೆ ನಾನು ಇಲ್ಲಿ ಒಂದನ್ನು ಹಾಕಿದ್ದೀನಿ. ಅಂದರೆ ದೇವ್ರ ಮನೆಯಲ್ಲಿ ಏನೇನಾದರೂ ಅಂದರೆ ಆಯಿಲ್ ಬಾಟಲ್ಗಳು, ಆಯಿಲ್ ಕ್ಯಾನ್ಗಳು ಇಡೋದಕ್ಕೆ ಆಗಲ್ಲ ಈ ಡ್ರಾಯರಲ್ಲಿ, ಹಾಗಾಗಿ ಅಲ್ಲಿ ಇಡ್ತಾ ಇದೆ. ಬಟ್ ಬೇಡ ಅಂದ್ಬಿಟ್ಟು ಅಲ್ಲಿ ಏನಾದರೂ ಶೋಪೀಸ್ ಬೇರೆ ಇಡೋಣ ಅಂದ್ಬಿಟ್ಟು ಇದನ್ನು ಇಲ್ಲಿ ಹಾಕ್ಸ್ಕೊಂಡಿದ್ದೀನಿ. ಇನ್ನು ಅಲ್ಲಿ ಒಂದು 4 ದೃಷ್ಟಿ ಬಟ್ಟೆಗಳು ಕಾಣಿಸ್ತಿದ್ವು ಅವಾಗ, ಡಾರ್ಕ್ ಪಿಂಕಲ್ಲಿ ನಾನು ಕಲರ್ ಮಾಡಿದ್ದು. ಅದು ದೇವ್ರ ಮನೆ ಫಸ್ಟ್ ಅಲ್ಲಿ ಓಡಿಸಿದ್ದು. ಅದು ಕಲರ್ ಒಂಥರ ವಿಚಿತ್ರವಾಗಿ ಕಾಣಿಸ್ತಾ ಇತ್ತು, ಅಲ್ಲಲ್ಲಿ ಅಲ್ಲಲ್ಲಿ ಡಾಟ್ ಥರ 4 ದೃಷ್ಟಿ ಬಟ್ಟೆಗಳು. ಅದನ್ನ ಮುಚ್ಚಾಕ್ಸ್ಬೇಕು ಅಂತ ಭಾರಿ ಆಸೆ ಇತ್ತು, ಅದಕ್ಕೋಸ್ಕರನೇ ಮೇನ್ ಪೇಂಟ್ ಮಾಡಿಸಿದ್ದು ಅಂತಲೂ ಕೂಡ ಅನಿಸ್ತು. ಇನ್ನು ಸಾನು ರೂಮಲ್ಲಿ ಇರೋ ಚೇಂಜಸ್ ತೋರಿಸ್ತೀನಿ. ಇನ್ನು ಸಾನು ರೂಮಲ್ಲಿರೋ ಚೇಂಜಸ್ಗಿಂತ ಮುಂಚೆ ಇನ್ನು ಇಲ್ಲಿ ನೋಡಿ, ಇಲ್ಲಿ ಮಿರರ್ ಹಾಕ್ಸ್ಬೇಕು ಅಂತ ಅಂದ್ಕೊಂಡಿದ್ದೆ ಅನ್ನಲ್ಲ, ಅದನ್ನು ಇಲ್ಲಿ ಹಾಕ್ಸ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ, ಬಟ್ ಅದು ಲೈಟಿಂಗ್ಸ್ ಬೀಳ್ತಾ ಇರೋದಕ್ಕೆ ಹಂಗೆ ಕಾಣಿಸ್ತಾ ಇದೆ, ಬಟ್ ಹತ್ರದಿಂದ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ನಮ್ಮ ಫೇಸ್ನ ಫುಲ್ ಬ್ರೈಟಾಗಿ ಕಾಣಿಸೋದಕ್ಕೆ ಚೆನ್ನಾಗೈತೆ ಇದು, ಒಂಥರ ಇಷ್ಟ ಆಯಿತು. ಇದು ಓವಲ್ ಶೇಪಲ್ಲಿ ಹಾಕ್ಸಿರೋದು. ಇನ್ನು ಅಲ್ಲಿಂದ ಇಲ್ಲಿ ಬಂದರೆ ಇಲ್ಲಿ ಸಾನು ರೂಮಲ್ಲಿ ಇದು ಒಂದು ಎಕ್ಸ್ಟ್ರಾ ಅಡಿಷ್ನಲ್ ಇದನ್ನು ಹಾಕಿಸ್ದೆ. ಅದು 3 ಬಂದಿತ್ತು ಸೆಟ್ಟು ಅನ್ನಲ್ವಾ, ಅದರಲ್ಲಿ ಇದನ್ನು ಒಂದು ಇಲ್ಲ ಹಾಕ್ಸಿದ್ದೀನಿ. ಸಾನುಗೆ ಏನು ಬೇಕು ಅದನ್ನು ಇಟ್ಕೋ ಅಂತ ಹೇಳಿ. ಬಟ್ ಇವಾಗ ಏನೂ ಅರೇಂಜ್ ಮಾಡಿಲ್ಲ. ಕೃಷ್ಣನ ಫೋಟೋ ಮತ್ತು ಒಂದಷ್ಟು ಅದೇ ಅವಳದು ಗ್ಲಾಸು ಅದು ಇದು ಇಟ್ಟಿದ್ದಾಳೆ ಅಷ್ಟೇ. ಇನ್ನು ಬಂದರೆ ಇಲ್ಲೂ ಕೂಡ ಇದನ್ನು ಕಲರ್ನ ಚೇಂಜ್ ಮಾಡಿಸಿರೋದು. ಇಲ್ಲೂ ಸೇಮ್ ಅಲ್ಲೇನು ಕಲರ್ ಇತ್ತು ಅದೇ ಇತ್ತು, ಬಟ್ ಆದರೆ ಇದನ್ನು ಕೂಡ ಸ್ವಲ್ಪ ಡಾರ್ಕ್ ಕಲರ್ ಮಾಡಿಸಿದ್ದೀನಿ. ಚೆನ್ನಾಗೈತೆ ಈ ಕಲರ್, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮ್ಗೆ ಏನು ಅನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಅದಾದಮೇಲೆ ಇನ್ನೇನು ಚೇಂಜಸ್ ಅಂದರೆ ಇಲ್ಲಿ ಒಂದು ಇದು ಹಾಕ್ಸಿದ್ದೀನಿ. ಈ ವಾಲ್ ಫುಲ್ ಪ್ಲೈನ್ ಆಗಿತ್ತಲ್ವಾ, ಅದಕ್ಕೋಸ್ಕರ ಇಲ್ಲಿ ಒಂದಿರಲಿ ಅಂತ ಹೇಳ್ಬಿಟ್ಟು
ಕಾಲ್ ಮಾಡಿದ್ರೆ ಅಲ್ಲೇ ಹೋಗ್ಬಿಡ್ತು.
ಏನೋ ಇಲ್ಲಿ ಒಂದು ಅದೇ 3 ಸೆಟ್ಟಲ್ಲಿ ಅದೇ ಅಲ್ಲೊಂದು ಇಲ್ಲೊಂದು ಸಾನು ರೂಮಲ್ಲೊಂದು ಮೂರನ್ನು ಈ ರೀತಿ ಹಾಕಿದ್ದೀನಿ. ಇದು ಖಾಲಿ ಬೋಳ್ ಬೋಳ್ ಇತ್ತಲ್ವ ವಾಲು ಅಂತ ಹೇಳ್ಬಿಟ್ಟು ಇದನ್ನ ಇಲ್ಲಿ ಹಾಕಿದ್ದೀನಿ. ಇನ್ನು ಅಲ್ಲಿ ಫೋಟೋ ಇತ್ತು, ಬಟ್ ಆದರೆ ಅದನ್ನು ತೆಗೆದಿದ್ದೀನಿ. ಅದನ್ನು ತೆಗೆದು ಅಲ್ಲಿ ರೂಮಲ್ಲಿ ಹಾಕಿದ್ದೀನಿ. ಅಲ್ಲಿ ಲಕ್ಷ್ಮಿ ಫೋಟೋ ಇತ್ತು, ಬಟ್ ಬೆಡ್ರೂಮಲ್ಲಿ ದೇವ್ರ ಫೋಟೋ ಬೇಡ ಅಂದ್ಬಿಟ್ಟು ತೆಗೆದಿದ್ದೀನಿ. ಇನ್ನು ಇಲ್ಲಿ ಯಾವುದೇ ಚೇಂಜಸ್ಸು ಕೂಡ ಮಾಡಿಲ್ಲ, ಇದಿಷ್ಟೇ ಐತೆ. ಇನ್ನು ಅದ್ರ ಜೊತೆಗೆ ಇಲ್ಲಿ ಟೀಪಾಯಿ ಇರ್ತಿತ್ತಲ್ವಾ, ಅದನ್ನು ಕೂಡ ತೆಗೆದುಬಿಟ್ಟಿದ್ದೀನಿ, ಬೇಡ ಅಂತ ಹೇಳಿ ಟೀಪಾಯಿನ ತಗೊಂಡೋಗಿ ಇಲ್ಲಿಟ್ಟಿದ್ದೀನಿ, ತಂದು ಇಲ್ಲಿಟ್ಟಿದ್ದೀನಿ. ಅದನ್ನು ಬೇಡ ಇದು ಇಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲದನ್ನು ಇಲ್ಲಿ ಹೀಗೆ ಇಟ್ಟಿದ್ದೀನಿ. ಕೆಳಗಡೆನೂ ಏನಾದರೂ ಇಡ್ಬೋದು, ಈಗ ಬೇಕಾದರೂ ಏನಾದರೂ ಇಡ್ಬೋದು ಅಂತೇಳಿ ಈ ರೀತಿ ಇಟ್ಟಿದ್ದೀನಿ. ಇನ್ನು ಇದಿಷ್ಟೇ ಚೇಂಜ್ ಮಾಡಿಸಿರೋ ಅಂಥದ್ದು. ಇನ್ನು ಇಲ್ಲಿಗೆ ಒಂದಷ್ಟು ಶೋಪೀಸ್ಗಳು ಇಲ್ಲಿಗೆ ತಂದಿಡಬೇಕು. ಬಟ್ ಆದರೆ ತಂದಿಡಬೇಕು ಅಲ್ಲ, ಇದೇ ಮನೇಲೂ ಒಂದಷ್ಟು, ಅದಕ್ಕೆ ಇನ್ನೂ ಒಂದಷ್ಟು ತಲೆಯಲ್ಲಿ ಏನೇನೇನೇನೋ ಹೊಳಿತೈತೆ, ಅದನ್ನೆಲ್ಲ ಮಾಡಿಬಿಟ್ಟು ಇಟ್ಟರಾಯ್ತು ಅಂದ್ಬಿಟ್ಟು ಅದನ್ನು ಇಟ್ಟಿಲ್ಲ. ಅದು ಇಟ್ಟಾದ್ಮೇಲೆ ತೋರಿಸ್ತೀನಿ. ಅದಲ್ಲದೆ ಹಬ್ಬ ಹತ್ರ ಬರಬೇಕು ಅಂತ ಕಾಯ್ತಾ ಇದ್ದೀನಿ. ಹಬ್ಬ ಬಂದಾಗ ಹೆಂಗಿದ್ರು ಒಂದೇ ಸರಿ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಜೋಡಿಸ್ಬಿಟ್ರೆ ಒಂದಷ್ಟು ಹಬ್ಬದ ಟೈಮಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಮನೆ. ಅದಕ್ಕೋಸ್ಕರ ಹಬ್ಬದ ಟೈಮ್ ಹೊತ್ತಿಗೆ ಮಾಡಿ ಮುಗಿಸೋಣ ಅಂತ ಹೇಳೋದು ಕೂಡ ಸುಮ್ಮನೆ ಇದ್ದೀನಿ. ಇನ್ನು ಅಲ್ಲಿ ಮಾತ್ರ ದೇವ್ರ ಮನೆ ಹತ್ರ 4 ಬೊಟ್ಟುಗಳು ಡಾಟ್ಗಳು ಕಾಣಿಸವೆ ಯಾವಾಗಲೂ, ನಂಗೆ ಇಷ್ಟನೇ ಆಗ್ತಾಯಿರ್ಲಿಲ್ಲ, ಅದು ಅಸಹ್ಯ ಅನಿಸ್ತಿತ್ತು. ಇನ್ನು ಅದು ಕ್ಲೀನ್ ಆಯಿತು. ನನಗೆ ಅಲ್ಲಿ ಇಡೋಕ್ಕಾಗ್ತಾಯಿರ್ಲಿಲ್ಲ ಆಯಿಲ್ ಬಾಟಲ್ಗಳನ್ನ, ಅದಕ್ಕೋಸ್ಕರ ತೆಗೆದು ಇಲ್ಲಿ ಇದನ್ನು ಹಾಕ್ಸ್ಕೊಂಡಿದ್ದು. ಇದೇನು ತೀರಾ ಗಟ್ಟಿ ಇಲ್ಲ, ನಾನು ನೋಡೋದಕ್ಕೆ ಹಂಗೈತೆ. ಇದು ಮೀಶೋದಲ್ಲೇ ಆರ್ಡ್ರ್ ಮಾಡಿದ್ದು.
ತೀರಾ ಗಟ್ಟಿಲ್ಲ. ನಮ್ಮ ಸಾನು ಮಮ್ಮಿ ಇಟ್ಕೊಂಡು ಎಕ್ಸಸೈಸ್ ಮಾಡ್ಬೋದಾ ಅಂತಿದ್ಲು. ಎಕ್ಸಸೈಸ್ ಮಾಡೋಕ್ಕೋದ್ರೆ ಅದು ಬಿದ್ದೇ ಹೋಗ್ಬಿಟ್ಟಿರುತ್ತೆ ಕಣವ ಅಂತ ಹೇಳ್ತಾ ಇದ್ದೆ. ಅದು ಅಷ್ಟೊಂದು ತೀರಾ ಗಟ್ಟಿ ಏನಿಲ್ಲ, ಓಕೆ ಓಕೆ ಅನ್ನೋ ಥರ ಇದೆ. ಸಣ್ಣ ಪುಟ್ಟ ಶೋಪೀಸ್ ಇಡ್ಬೋದು ಈಸಿಯಾಗಿ. ಇನ್ನು ಈ ವಾಲ್ಗೆ ಪೇಂಟ್ ಚೇಂಜ್ ಮಾಡಿಸ್ದಂಗೆ ಇಡೀ ಮನೆಯಲ್ಲಿರೋದು ಆ ಪಿಂಕ್ ಕಲರ್ನ ಚೇಂಜ್ ಮಾಡಿಸ್ಬೇಕು ಅಂತ ಇತ್ತು. ನನಗೆ ನಿಜಕ್ಕೂ ಗೋಡೆಗಳಿಗೆ ಈ ಪಿಂಕ್ ಕಲರ್ ಸ್ವಲ್ಪನೂ ಇಷ್ಟ ಆಗಲ್ಲ, ಬಟ್ ಆದರೆ ವಿಧಿ ಇಲ್ಲ. ಅಂದರೆ ನಾವು ಫುಲ್ ಚೇಂಜ್ ಮಾಡಿಸ್ಕೊಂಡು ಬಿಡೋಣ ಅನ್ನೋ ಪ್ಲ್ಯಾನ್ ಇತ್ತು. ಐವರಿ ಕಲರ್ ಹಾಕ್ಸ್ಕೊಳ್ಳೋಣ ಅಂತ. ಐವರಿ ತುಂಬ ಚೆನ್ನಾಗಿರುತ್ತೆ ಕಲರು, ಅಂದರೆ ಲೈಟಾಗಿ ಕ್ರೀಮಿಶ್ ಕಲರ್ ಬರುತ್ತೆ ಐವರಿ ಅಂದರೆ, ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ಅದನ್ನೇ ಮಾಡ್ಸೋಣ, ಮನೆಯಲ್ಲಿ ಲೈಟಿಂಗ್ಸ್ ಚೆನ್ನಾಗಿ ಕಾಣಿಸುತ್ತೆ, ಬೆಳಕು ಚೆನ್ನಾಗಿ ಬರುತ್ತೆ, ಅದು ಮಾಡ್ಸೋಣ ಅಂದ್ಕೊಂಡ್ವಿ. ಬಟ್ ಆದರೆ ಓನರು ಚೇಂಜ್ ಮಾಡಲ್ವಂತೆ, ಈ ಕಲರ್ ಅವ್ರಿಗೆ ಇರಲೇಬೇಕಂತೆ. ಅದಲ್ಲದೆ ನಾವು ಹೋಗ್ಬೇಕಾದ್ರೆ ಆಯಿತು ಅವ್ರಿಗೇನಿಲ್ಲ, ಇವಾಗ ಮಾಡಿಸ್ಕೊಂಡು ಹೋಗ್ಬೇಕಾದ್ರೆ ಚೇಂಜ್ ಮಾಡಿಸ್ಕೊಡ್ಬೋದಂತೆ. ಹಾಗಾಗಿ ಆವಾಗಲೇ ಹಂಗೆ ಮಾಡಿಸ್ಕೊಳ್ಳೋಣ ಅಂದ್ಕೊಂಡ್ವಿ. ಬಟ್ ಆದರೆ ಇದನ್ನು ಇವಾಗ ಕವರ್ ಮಾಡೋದಕ್ಕೆ ನಾವು ಮಿನಿಮಮ್ 3 ಕೋಟ್ನ ನಾವು ಪೇಂಟ್ ಮಾಡಿಸ್ಬೇಕು. ಅದ್ರ ಜೊತೆ ಮತ್ತೆ ನೆಕ್ಸ್ಟು ನಾವು ಇದೇ ಪೇಂಟ್ನ ಅವ್ರಿಗೆ ಮಾಡಿಸ್ಕೊಡೋದಕ್ಕೆ ಮತ್ತೆ 3 ಕೋಟ್ ಮಾಡಿಸ್ಬೇಕಾಗತ್ತೆ. ಸುಮ್ಮನೆ ಖರ್ಚಾಗುತ್ತೆ. ಅದಲ್ಲದೆ ತುಂಬ ಜಾಸ್ತಿ ದಿನ ನಾವು ಇಲ್ಲೇ ಇರ್ತೀವಿ ಅನ್ನೋದಾದರೆ ಓಕೆ, ಬಟ್ ನಮ್ಮ ಪ್ಲ್ಯಾನಿಂಗ್ ಅಷ್ಟೊಂದು ವರ್ಷ ಇಲ್ಲ. ರೀಸೆಂಟಾಗಿ ನಮಗೂ ಬೇರೆ ಪ್ಲ್ಯಾನ್ಗಳಿದೆ, ಅದಕ್ಕೋಸ್ಕರ ಬೇಡ, ಅಷ್ಟೊಂದು ಖರ್ಚು ಮಾಡೋ ಅವಶ್ಯಕತೆ ಬೇಡ. ನೆಕ್ಸ್ಟ್ ಹೋಗೋ ಟೈಮಲ್ಲಿ ಸುಮ್ಮನೆ ಜಾಸ್ತಿ ಖರ್ಚು ನಮಗೂ ಕೂಡ ಬೀಳುತ್ತೆ, ಯಾಕೆ ಬೇಕು ಬೇಡ ಅಂತ ಹೇಳಿ ಇದೇ ಕಲರನ್ನು ಹಾಗೆ ಪೇಂಟ್ ಮಾಡಿಸಿದ್ವಿ. ಮನೆ ಗೋಡೆಗಳು ಮಾತ್ರ ಸಿಕ್ಕಾಪಟ್ಟೆ ಗಲೀಜಾಗಿದ್ವು ಅಲ್ಲಲ್ಲಿ, ಇವಾಗ ಪೂರ್ತಿ ನೀಟಾಗಿದೆ, ಸಾಕು. ಇನ್ನು ಸ್ವಲ್ಪ ದಿನ ಇದ್ದು ಖಾಲಿ ಮಾಡೋದಕ್ಕೆ, ಸ್ವಲ್ಪ ದಿನ ಏನಿಲ್ಲ, ಇನ್ನೂ ವರ್ಷಗಳೇ ಇದೆ, ಇನ್ನೂ ಸ್ವಲ್ಪ ವರ್ಷಗಳು ಓಕೆ ಸಾಕಾಗುತ್ತೆ ಅಷ್ಟರಲ್ಲಿ. ಈಗ 2 ವರ್ಷ ಇದ್ವಿ, ಸ್ವಲ್ಪ ಇನ್ಮೇಲೆ ಸ್ವಲ್ಪ ಆದಷ್ಟು ಕೇರ್ ಮಾಡೋಣ ಅಂತಲೂ ಅಂದ್ಕೊಂಡಿದ್ದೀನಿ. ಹಾಗಾಗಿ ಯಾವುದೇ ಕಲರ್ನು ಚೇಂಜ್ ಮಾಡಿಸಿಲ್ಲ, ಕೆಲರಲ್ಲ ಕಲರ್ನು ಚೇಂಜ್ ಮಾಡಿಸ್ಲಿಲ್ಲ, ಇದೇ ಕಲರಲ್ಲಿ ಸೆಟಲ್ ಆಗಿದ್ದೀವಿ. ಇನ್ನು ಸಂತು ಕೂಡ ಬಂದಿಲ್ಲ, ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ ಗೊತ್ತಿಲ್ಲ. ಇನ್ನು ನೈಟ್ಗೆ ಚಪಾತಿ ಮಾಡ್ತೀನಿ, ಅದೇ ಗ್ರೇವಿ ಜೊತೆಗೆ ಚಪಾತಿ ಮಾಡಿಕೊಂಡ್ರೆ ಆಗುತ್ತೆ. ಇವಾಗ ನಾನು ಸ್ವಲ್ಪ ಹೊತ್ತು ಕೂತು ರೆಸ್ಟ್ ಮಾಡ್ತೀನಿ. ಒಂಥರ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಮ್ಯಾಂಗೋ ಪ್ಯೂರಿ ಕಲರ್, ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ ಕಲರು. ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಅಂತ ಹೇಳಿ. ಅದ್ರ ಜೊತೆ ಐವರಿ ಇಲ್ಲ light parrot lemon green, lemon yellow, lemon yellow ಅಲ್ಲ ಲೆಮನ್ ಗ್ರೀನ್ ಬರುತ್ತೆ ಅನಿಸುತ್ತೆ ಏನೋ, ಆ ಕಲರ್ ಆದರೆ ಇನ್ನೂ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದಕ್ಕೂ ಅದಕ್ಕೂ. ಐವರಿ ಕಲರ್ ಹಾಕ್ಸಿದ್ರೆ ಇನ್ನೂ ಸಖತ್ತಾಗಿ ಮ್ಯಾಚ್ ಆಗೋದು. ಬಟ್ ಸಂತು ಅದನ್ನೇ ಹೇಳ್ತಾಯಿದ್ರು, ಈ ಕಲರ್ ಮ್ಯಾಚ್ ಆಗ್ತಿದೆಯಾ ಇಲ್ವಾ, ಏನೋ ಅಷ್ಟು ಮ್ಯಾಚ್ ಆಗ್ತಿಲ್ಲ ಅನಿಸ್ತಿದೆ ಅಂತಿದ್ರು. ಬಟ್ ನಿಮಗೆ ಅದು ಮ್ಯಾಚ್ ಆಗೋ ರೀತಿ ಕಾಣಿಸ್ತಿದ್ಯಾ ಅದು ಎರಡು ಕಲರು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಂಗೆ ಮಾತ್ರ ಒಂಥರ ಅಲ್ಲ, ಸಿಕ್ಕಾಪಟ್ಟೆನೇ ಇಷ್ಟ ಆಯಿತು ಆ ಕಲರ್ ನನಗೇನೋ. ಓಕೆ, ಊಟ ಆಯಿತು ನಮ್ದೆಲ್ರದ್ದು ಕೂಡ. ಏನು ಸಂತನೂ ಕೂಡ ಬಂದು ಊಟ ಮುಗಿಸಿ ನಿಂತು ಮಕನೇ ಕಾಣಿಸ್ತಾ ಇಲ್ವಲ್ರಿ. ಸಂತು ಏನು ಫಂಕ್ಷನ್ಗೆ ಹೋಗಿದ್ದು ಇವತ್ತು? ಏನು ಫಂಕ್ಷನ್ಗೆ ಹೋಗಿದ್ದೆ ಸಂತು?
ಯಾವುದೋ 96 ಇಯರ್ಸ್ ಅಜ್ಜಿದು ಬರ್ತಡೇ ಇತ್ತು.
96 ಇಯರ್ಸ್, 96 ವರ್ಷದ ಅಜ್ಜಿದು ಬರ್ತಡೇ ಮಾಡ್ತಾಯಿದ್ರು ಅವ್ರ ಮೊಮ್ಮಕ್ಕಳೆಲ್ಲ ಸೇರ್ಕೊಂಡು. ಅದಕ್ಕೆ ಅಂತ ಹೇಳ್ಬಿಟ್ಟು ಸಂತು ಹೋಗಿದ್ದು. ಮರಿ ಕಡ್ದು ಸರಿಯಾಗಿ ಹಬ್ಬ ಮಾಡಿದ್ರಂತೆ. ಸಂತೋರ ಅಜ್ಜಿನೂ ಎಷ್ಟು ವರ್ಷ ಸಂತು ನಿಮ್ಮ ಅಜ್ಜಿ ಬದುಕಿದ್ದು?
98.
98 ವರ್ಷ ಸಂತು ಅಜ್ಜಿ ಬದುಕಿದ್ದು. ಸಂತು ಅಜ್ಜಿ ಸತ್ತಿದ್ದ ದಿನ ಮಾತ್ರ ಚೆನ್ನಾಗಿ ನೆನಪೈತೆ ಅಲ್ವಾ ಸಂತು?
ಹ್ಞೂ ಹೌದು. ನೀನು ನಮ್ಮ ಮನೆ ಕಾಲ್ ಕಾಲಿಟ್ಟ ದಿನ ಅದು.
ಲೈಫಲ್ಲಿ ಮರಿಯಲ್ಲ ಅದು. ಏಜ್ ಆಗಿತ್ತು ಅವ್ರ ಅಜ್ಜಿಗೆ, ನಮ್ಮ ಮದುವೆ ದಿನನೇ ಅವ್ರ ಅಜ್ಜಿ ಸತ್ತಿದ್ದು. ಹಾಗಾಗಿ ಚೆನ್ನಾಗಿ ನೆನಪೈತದೆಲ್ಲ ನಮಗೆ. ಏನೋ ಸಂತವ್ರ ಅಕ್ಕನ ಮಗನೂ ಕೂಡ ಬಂದಿದ್ದಾನೆ, ಅಂದರೆ ಕೆಲ್ಸಕ್ಕೆ ಸೇರ್ಕೋಬೇಕು, ಅದಕ್ಕೋಸ್ಕರ ಅವನು ಬಂದಿದ್ದಾನೆ. ಇನ್ನು ಅವನು ಕೂಡ ಊಟ ಮಾಡಿ ಅವನು ಕೂತ್ಕೊಂಡಿದ್ದಾನೆ, ರೆಸ್ಟ್ ಮಾಡ್ತಿದ್ದಾನೆ. ಎಲ್ರದ್ದು ಊಟ ಮುಗೀತು. ಇವಾಗ ಸಂತು ಊರಿಂದ ಏನೇನು ತಂದರು ಅದನ್ನು ಎತ್ತಿಡ್ತಾ ಇದೆ. ಇಲ್ಲಿ ಮೊನ್ನೆ ಅಂಗಡಿಯಿಂದ ತಂದಿದ್ರು, ಊರಿಂದ ತಂದವರು. ಇದು ನಾಟಿ, ಅದು ದಪ್ಪ ದಪ್ಪ ಇದ್ವು, ಇವು ಸಣ್ಣ ಕವಲ್ವ ಸಂತು. ಇದನ್ನು ಬಿಡ್ಸೋದು ಕಷ್ಟ, ಅದು ಬೇಕಾದ್ರೆ ಈಸಿಯಾಗಿ ಬಿಡಿಸ್ಬಿಡ್ಬೋದು, ಇದು ಬಿಡ್ಸೋದಕ್ಕೆ ಆಗೋದಿಲ್ಲ. ಇನ್ನು ಸಾನು ಕನು ಇಬ್ಬರು ರೂಮಲ್ಲಿ ಕೂತವ್ರೆ. ಪಾತ್ರೆಗಳು ಒಂದಿಷ್ಟು ಐತೆ, ವಾಶ್ ಮಾಡಬೇಕು. ಇನ್ನು ಹೂವು ಪ್ರೊನೌನ್ಸೇಷನ್ ಗೊತ್ತಿಲ್ಲ, ಹೂವು ತಂದಿದ್ರು ಇಲ್ಲಿ. ಇಲ್ಲಿ ಒಂದಷ್ಟು ಹೂವು, ಇದು ಸಂತೋರ್ ಅಕ್ಕನ ಮನೆ ಕೊಟ್ಟಿರೋದು. ಇನ್ನು ಸಂತೋರು ಹೊಲಾನ ಮಾಡ್ಕೊತಿರೋರು ಇದನ್ನು ಕೊಟ್ಟಿದ್ರು. ಇದು ಒಳ್ಳೆ ಸೇವಂತಿಗೆ ಹೂವು ಥರ ಇಲ್ಲ, ಚೆಂಡು ಹೂ ಥರ ಇದೆ. ಒಂದೊಂದು ಹೂವನ್ನು ಚೆನ್ನಾಗೈತೆ ದೊಡ್ಡ ದೊಡ್ಡದಾಗಿ. ಅದಕ್ಕೋಸ್ಕರ ಅದನ್ನೆಲ್ಲ ಎತ್ತಿಟ್ಬಿಡೋಣ. ಅದಾದಮೇಲೆ ಮಲ್ಕೊಂಡ್ರಾಯ್ತು. ಇನ್ನು ಇನ್ನೂ ಒಂದು ಚಪಾತಿ ಮಿಕ್ಕಿದೆ, ಅದನ್ನು ಎತ್ತಿಡಬೇಕು. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಿ ಮಲಗಬೇಕು. ಇವಾಗ ಎಲ್ಲದನ್ನು ಎತ್ತಿಡ್ತೀನಿ. ಹಾಗೆಯೇ ಇವತ್ತಿನ ಈ ವಿಡಿಯೋನೂ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತಲೂ ಕೂಡ ಕೇಳ್ತೀನಿ. ಇನ್ನು ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.